ಸುರಿಯುತ್ತಿರುವ ಮಳೆಗೆ ಕಟಾವಿಗೆ ಬಂದ ಗೆಣಸು ಗದ್ದೆಗಳೆಲ್ಲವೂ ಜಲಾವೃತ. ಮೊಣಕಾಲುದ್ದ ನೀರಲ್ಲಿ ನಿಂತು ಗೆಣಸು ಕಟಾವು ಮಾಡುತ್ತಿರುವ ರೈತರು. ನೀರಿನಿಂದ ಗೆಣಸು ಬೆಳೆ ಕೊಳೆಯುವ ಭೀತಿ ಹಿನ್ನೆಲೆಯಲ್ಲಿ ಕಟಾವು ಮಾಡುತ್ತಿರುವ ರೈತರು. ಬೆಳಗಾವಿ ತಾಲೂಕಿನ ಅಲ್ಲದಗ ಭಾಗದಲ್ಲಿ ಅತಿ ಹೆಚ್ಚು ಗೆಣಸು ಬೆಳೆಯುವ ರೈತರು. ಶಹಾಪುರ, ವಡಗಾವಿ ಭಾಗದ ರೈತರಿಂದ ಗೆಣಸು ತರಕಾರಿ ಬೆಳೆ. ಗೆಣಸು ತರಕಾರಿ ಬೆಳೆದ ಜಮೀನಿಗೆ ಆವರಿಸಿದ ಬಳ್ಳಾರಿ ನಾಲಾ ನೀರು. ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ವರುಣನ ಆರ್ಭಟ ಹಿನ್ನೆಲೆಯಲ್ಲಿ ಜಮೀನಿಗೆ ಆವರಿಸಿದ ನಾಲಾ ನೀರು. ಗೆಣಸು ತರಕಾರಿ ಬೆಳೆದು ಕಟಾವಿಗೆ ಮುಂದಾಗಿದ್ದ ಬೆಳಗಾವಿ ರೈತರು ಕಂಗಾಲು. ಜಲಾವೃತಗೊಂಡ ಜಮೀನಿನಲ್ಲಿಯೇ ಗೆಣಸು ಕಟಾವು ಮಾಡಲು ರೈತರ ಪರದಾಟ. ಮಳೆಯನ್ನೇ ಲೆಕ್ಕಿಸದೆ ಗೆಣಸು ಬೆಳೆ ಕಟಾವು ಮಾಡುತ್ತಿರುವ ರೈತಾಪಿ ವರ್ಗ. ಬೆಳೆಗಳು ಹಾನಿಯಾಗುವ ಭೀತಿಯಲ್ಲಿ ರೈತರು. Gauss Sanadi, R5 News bureau, Belagavi.
ಯಾವರು?
ಒಂದು ಊರ ಅಲದ್ಗಾರಿ.
ಏನಾಗೈತಿ ಹೊಲದಲ್ಲಿ?
ಅಂದ್ರೆ ಈ ಅವಕಾಳಿ ಮಳಿ ಬಂತ್ರಲ್ಲ, ಅದ ಸಂಬಂಧ ನಂದ 1 ಎಕರೆ, ನಾ ಅಲದ್ಗ ಊರಿಂದ ಮಾತಾಡೇನಿ ಸರ್. ನಂದ ಅಲದ್ಗ ಏರಿಯಾ 67 ಸರ್ವೆ ನಂಬರ್. 1 ಎಕರೆ ಬೀಜ ಹಾಕಿದ್ರಿ, ಅದ ಎಲ್ಲಾ ನುಕ್ಸಾನ್ ಆಗೈತ್ರಿ. ಅವಕಾಳಿ ಮಳಿ ಬಂತ, ಎಲ್ಲ ನುಕ್ಸಾನ್ ಆಗೈತ್ರಿ. ಅದ ಸುಮಾರು 100 ಚೀಲ ಆಗ್ತಾವ ಎಲ್ಲ. ಅದು ಟೈಮ್ ಸೀರ ತೆಗ್ಯಾಕ ಬರಂಗಿಲ್ಲ. ಅದಕ್ಕೆ ಈಗ ಸದ್ಯ ಎಲ್ಲ ಖರಾಬ್ ಆಗೈತ್ರಿ.
ಏನ್ ಖರಾಬ್ ಆಗೈತಿ?
ಅದ ತೆಗಿತಾರಲ್ಲ ಅದ, ಹಾ.
ಗೆಣಸೆಲ್ಲ ಹಾಳಾಗೈತಿ.
ಹಂಗ ಹಾಳಾಗೈತ್ರಿ.
R5 news, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.